ಶ್ರೀ ಜಗದ್ಗುರು ಬದರಿ ಶಂಕರಾಚಾರ್ಯ ಸಂಸ್ಥಾನ ಶ್ರೀ ವಿದ್ಯಾಪೀಠಂ ಶ್ರೀ ಕ್ಷೇತ್ರ Shakatapuram ಶ್ರೀ ಜಗದ್ಗುರು ಶಂಕರ ಭಗವತ್ಪಾದರ ಪರಂಪರೆಯ ಅವರ ಶಿಷ್ಯರಾದಂಥ ತೋಟಕ ಭಗವತ್ಪಾದರ ಪರಂಪರೆಯಿಂದ ನಡೀತಕ್ಕಂತಹ ಹಲವಾರು ವರ್ಷಗಳಿಂದ ತುಂಗಾ ನದಿ ತೀರದಲ್ಲಿ ಶಕಟಪುರ ಎಂಬ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಈ ಶ್ರೀಮಠದಲ್ಲಿ ಪ್ರತಿ ವರ್ಷದಂತೆ ಶರನ್ನವರಾತ್ರಿಯ ಮಹೋತ್ಸವ ನಡೀತಾ ಇದೆ. ಈ ವರ್ಷವೂ ಕೂಡ ಇನ್ನೆರಡು ದಿವಸಗಳಲ್ಲಿ ಆರಂಭ ಆಗ್ತಾ ಇದೆ. ಪ್ರತಿಪದನಿಂದ ಆರಂಭಗೊಂಡು ದಶಮಿಯವರೆಗೆ, ವಿಜಯದಶಮಿಯವರೆಗೆ ನಿತ್ಯ ವಿಶೇಷ ಪೂಜೆಗಳು, ಜಗದ್ಗುರು ಆಚಾರ್ಯ ಮಹಾಸ್ವಾಮಿಗಳಿಂದ ವಿಶೇಷ ಅರ್ಚನೆ ಪೂಜೆಗಳನ್ನು ನಡೀತಾ ಈ ಮಹೋತ್ಸವವು ಶ್ರೀ ಕ್ಷೇತ್ರದಲ್ಲಿ ನಡೀತಾ ಇದೆ. ಹಿಂದೆಯೂ ಕೂಡ ಸಮಾಜ ಬಾಂಧವರು, ಸಾರ್ವಜನಿಕರು, ಭಕ್ತ ಮಹಾಶಯರು ಎಲ್ಲರೂ ಈ ಬೃಹತ್ತಾದಂಥ ಮಹೋತ್ಸವದಲ್ಲಿ ಪಾಲ್ಗೊಂಡು ಭಜನಾಗೋಷ್ಠಿಗಳು, ಸಂಗೀತ ಕಾರ್ಯಕ್ರಮಗಳು ಮುಂತಾದವುಗಳನ್ನು ನಡೆಸ್ತಾ ಇದ್ದೇವೆ. ಈ ವರ್ಷವೂ ಕೂಡ ಇದಕ್ಕೆ ಅವಕಾಶಗಳಿದೆ. ಭಕ್ತ ಮಹಾಶಯರೆಲ್ಲರೂ ಈ ಅವಕಾಶವನ್ನು ಉಪಯೋಗ ಮಾಡಿಕೊಂಡು ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು, ಅಂದರೆ ಭಜನಾಗೋಷ್ಠಿಯ ಕಾರ್ಯಕ್ರಮವನ್ನು ಶ್ರೀಯುತ BG Radhakrishna ಅವರು, ಸನ್ನಿಧಿ ಕಂಪ್ಯೂಟರ್ ಸೆಂಟ್ರು, ಇವರು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ಮೂಲಕ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಯಾಕೆಂದರೆ ನಾವು ಅನಿವಾರ್ಯ ಕಾರಣದಲ್ಲಿ ಸಿಕ್ಕದೆ ಹೋದರೆ ಇದರಿಂದ ಯಾವುದೇ ಭಜನಾ ತಂಡಕ್ಕೆ ಕಾರ್ಯಕ್ರಮ ಲಭಿಸಲಿಲ್ಲ ಅಂತ ಆಗಬಾರದು ಅನ್ನೋ ಉದ್ದೇಶಕ್ಕೆ ಅವರನ್ನು ಈ ಕಾರ್ಯಕ್ರಮಕ್ಕೆ ನಿಯುಕ್ತಿಗೊಳಿಸಿದ್ದೇವೆ. ನಮ್ಮ ಜೊತೆಯಲ್ಲಿ ಹಲವಾರು ಜನ ಕೈ ಜೋಡಿಸಿದ್ದಾರೆ. ಹಲವಾರು ಜನರು, ಪ್ರಮುಖರು ತಮ್ಮ ನಿತ್ಯದ ಕೆಲಸಗಳನ್ನೆಲ್ಲ ಬಿಟ್ಟು ನಮ್ಮ ಜೊತೆಯಲ್ಲಿ ಈ ಶರನ್ನವರಾತ್ರಿ ಮಹೋತ್ಸವ ವಿಜೃಂಭಣೆಯನ್ನು ನಡಿಬೇಕು ಅಂತ ಹೇಳಿ ನಮ್ಮ ಜೊತೆಗಿದ್ದಾರೆ. ಇದೇ ಸಂದರ್ಭದಲ್ಲಿ ತಮ್ಮ ಮೂಲಕ ಎಲ್ಲ ಭಕ್ತ ಮಹಾಶಯರನ್ನು ಕೂಡ ಕ್ಷೇತ್ರಕ್ಕೆ ಬನ್ನಿ ಅಂತ ಆಹ್ವಾನಿಸ್ತಾ, ಜಗದ್ಗುರು ಮಹಾಸ್ವಾಮಿಗಳವರ ಆಶೀರ್ವಾದ, ತಾಯಿ ರಾಜರಾಜೇಶ್ವರಿಯ ಅಮ್ಮನವರ ಅನುಗ್ರಹ ತಮ್ಮ ಮೇಲೆ ಆಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ ಅಂತ ಮತ್ತೊಮ್ಮೆ ಸಹ ಇದನ್ನು ಕೇಳ್ತಾ ಇದ್ದೆ.